ಅರಸೀಕೆರೆ ವೀರಶೈವ ರುದ್ರಭೂಮಿ ಅಭಿವೃದ್ಧಿಗೆ ಗಮನ ಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ರಸ್ತೆಯಲ್ಲಿ ಭಿಕ್ಷಾಟನೆ ಮಾಡಿ ರುದ್ರಭೂಮಿಯನ್ನ ಅಭಿವೃದ್ಧಿ ಮಾಡಬೇಕಾಗುತ್ತದೆ ಅರಸೀಕೆರೆ ತಾಲೂಕಿನಲ್ಲಿ ಅತಿದೊಡ್ಡ ಸಮಾಜ ಎಂದರೆ ವೀರಶೈವ ಲಿಂಗಾಯತ ಸಮಾಜ ಎಂದು ಪ್ರತಿಯೊಬ್ಬರಿಗೂ ತಿಳಿದಿದೆ ಅಂತಹ ಸಮಾಜದ ರುದ್ರಭೂಮಿ ಕಳೆದ ಹದಿನೈದು ವರ್ಷಗಳಿಂದ ಅಭಿವೃದ್ಧಿ ಕಾಣದೇ ಇರುವುದು ಕಂಡುಬಂದಿದೆ ಎಂದು ವೀರಶೈವ ಸಮಾಜದ ಮುಖಂಡ ಪರಮೇಶ್ ತಿಳಿಸಿದ್ರು ಅರಸೀಕೆರೆ ತಾಲೂಕಿನ ಗಿಜಿಹಳ್ಳಿ ಸಮೀಪ ಇರುವ ವೀರಶೈವ ಲಿಂಗಾಯತ ಸಮಾಜದ ರುದ್ರಭೂಮಿ ಮೂಲಭೂತ ಸೌಕರ್ಯಗಳು ವಂಚಿತಗೊಂಡಿದೆ ರುದ್ರಭೂಮಿ ಬಹುಮತ ಬರುವ ವಾಹನಗಳಿಗೂ ಸರಿಯಾದ ರಸ್ತೆ ಇಲ್ಲ ಅಂತ್ಯ ಸಂಸ್ಕಾರಕ್ಕೆ ಬರುವ ಜನರಿಗೆ ಕುಡಿಯುವ ನೀರು ಮತ್ತು ರುದ್ರಭೂಮಿ ಸುತ್ತ ಕಾಂಪೌಂಡ್ ಇರುವುದಿಲ್ಲ ಸಮಾಜದ ಬಾಂಧವರಿಗೆ ನಿಮ್ಮ ಪತ್ರಿಕೆಯ ಮೂಲಕ ಕೇಳಿಕೊಳ್ಳುವುದೇನೆಂದರೆ ರಾಜಕಾರಣ ವರ್ತುಪಡಿಸಿ ಸಮಾಜದ ಅಭಿವೃದ್ಧಿಗೆ ಶ್ರಮಿಸಬೇಕು ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ರಸ್ತೆಗಳಲ್ಲಿ ಭಿಕ್ಷಾಟನೆ ಮಾಡಿ ರುದ್ರಭೂಮಿಯನ್ನ ಅಭಿವೃದ್ಧಿಪಡಿಸಬೇಕಾಗುತ್ತದೆ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ವೀರಶೈವ ಮುಖಂಡ ಹಾರನಹಳ್ಳಿ ರಾಜು ಎಂಟಿಎಸ್ ಮಧು ದಯಾನಂದ್ ಉಪಸ್ಥಿತರಿದ್ದರು ಎಲ್ಲರಿಗೂ ನಮಸ್ತೆ ನನ್ನ ಹೆಸರು ರಮೇಶ್ ಅಂತ ಇವತ್ತು ನಾವು ಬಂದಿರೋ ಸ್ಥಳ ನೀವೇನ್ ನೋಡ್ತಿರ ವೀರಶೈವ ಲಿಂಗಾಯತ ರುದ್ರಭೂಮಿಯಲ್ಲಿ ನಾವೆಲ್ಲ ನಿಂತಿದೀವಿ ಇವತ್ತು ಇಲ್ಲಿ ಮೂಲಭೂತ ಸೌಕರ್ಯಗಳು ಏನು ಇಲ್ದಿರೋ ಕಾರಣವಾಗಿ ಇವತ್ತು ಈ ಒಂದು ಸ್ಥಳಕ್ಕೆ ನಾವೆಲ್ಲ ಬಂದು ಸೇರಿದೀವಿ ಮೊದಲನೇದಾಗಿ ಒಂದು ಏನ್ ಮೇನ್ ರಸ್ತೆ ಇದೆ ಯಾವುದೇ ಒಂದು ನಾವು ವಾಹನದಲ್ಲಿ ಇಲ್ಲಿ ಕೆಳಗೆ ಇಳಿಯೋಕೆ ಆಗದಿಲ್ಲದಿರೋ ಪರಿಸ್ಥಿತಿ ಉಂಟಾಗಿದೆ ಇಲ್ಲಿ ನಾಗರಿಕರಿಗೆ ಇದರಿಂದ ದಿನನಿತ್ಯ ತೊಂದರೆಗಳು ಅನುಭವಿಸ್ತಾ ಇದ್ದಾರೆ ಈ ಒಂದು ರುದ್ರಭೂಮಿಯಲ್ಲಿ ಯಾವುದೇ ರೀತಿಯ ಮೂಲ ಸೌಕರ್ಯಗಳು ಸರ್ಕಾರದಿಂದ ಒದಗಿಸಿಲ್ಲ ಇಲ್ಲಿ ಮೂಲಭೂತವಾಗಿ ಬೇಕಾದ ಒಂದು ಗೇಟ್ ಇಲ್ಲ ಕುಡಿಯಲು ನೀರಿಲ್ಲ ಒಂದು ಬೆಳಕು ಬೇಲಿ ಸತ ಇಲ್ಲಿಲ್ಲ ಸೀಕರೆ ತಾಲೂಕಿನಲ್ಲಿ ಅತಿ ಹೆಚ್ಚು ವೀರಶೈವರು ವಾಸವಿದ್ದು ನಗರ ಪ್ರದೇಶದಲ್ಲಿ ಒಂದರಲ್ಲೇನೆ ಸರಿಸುಮಾರು ಹತ್ತು ಸಾವಿರ ಜನ ಇದ್ದಾರೆ ಅಂತ ವೀರಶೈವರ ಮನೆಗಳಲ್ಲಿ ಏನಾದರೂ ಸಾವು ನೋವು ಸಂಭವಿಸಿದಾಗ ಅವರಿಗೆ ಅಂತ್ಯಕ್ರಿಯೆ ಮಾಡಿಕೊಳ್ಳಲು ಒಂದು ಯೋಗ್ಯವಾದ ಜಾಗ ಇಲ್ಲದಿರುವುದು ತುಂಬಾ ದುಃಖಕರ ಸಂಗತಿ ಹ್ಮ್ ನೀವು ನೋಡ್ತಾ ಇರ್ಬೋದು ರುದ್ರಭೂಮಿ ಪರಿಸರ ಹೇಗಿದೆ ಬರೀ ಗಿಡ ಗಂಟೆಗಳೇ ತುಂಬಿದೆ ಇದಕ್ ಬೇನೆ ಇಲ್ಲ ಯಾರಾದ್ರೂ ತೀರಿ ಹೋದಾಗ ಬಂದು ನಿಲ್ಲಲು ನೆರಳಿಲ್ಲ ಕುಡಿಯಲು ನೀರಿಲ್ಲ ಒಂದು ಕುರ್ಚಿ ಆಗ್ಲಿ ಒಂದು ಶಾಮಿಯಾನ ಆಗಲಿ ಇಡೋದಕ್ಕೆ ಒಂದು ಶೆಡ್ ವ್ಯವಸ್ಥೆ ಇಲ್ಲ ಹತ್ತು ಸಾವಿರ ಜನ ವೀರಶೈವರು ನಗರದಲ್ಲಿ ನಗರದಲ್ಲಿದ್ದಾರೆ ಇನ್ ಕೇಸ್ ಏನೋ ಹೆಚ್ಚು ಕಮ್ಮಿ ಆಗಿ ಒಂದು ಇಬ್ರು ಮೂರು ಜನ ತೀರ ಹೋದ್ರೆ ಕರ್ಕೊಂಡ್ ಬರೋದಕ್ಕೆ ಒಂದು ವಾಹನದ ವ್ಯವಸ್ಥೆ ಇಲ್ಲ ಇಲ್ಲಿ ಮೇಂಟೆನೆನ್ಸ್ ಮೇಂಟೆನೆನ್ಸ್ ಯಾರು ಇಲ್ಲ ಯಾರು ಇಲ್ಲ ಸರ್ಕಾರದಿಂದ ಇದು ನಮಗೆ ಗ್ರಾಂಟ್ ಆಗಿದ್ದು ಯಾವಾಗ ಇದು ಗ್ರಾಂಟ್ ಆಗಿದ್ದು ಜಿ ಬಿ ಸಿದ್ದಪ್ಪ ಅವರ ಆಳ್ವಿಕೆಯಲ್ಲಿ ಗ್ರಾಂಟ್ ಆಗಿದ್ದು ಇಲ್ಲಿವರೆಗೂ ಹತ್ತು ರೂಪಾಯಿಗಳು ರುದ್ರಭೂಮಿ ಕೆಲಸ ಆಗಿಲ್ಲ ಆಶ್ವಾಸನೆಗಳು ಭರವಸೆಗಳಿಗೆ ಸೀಮಿತ ಹೋಗಿದೆ ಕೆಲಸ ಮಾಡಕ್ ಯಾರು ಮುಂದ್ ಬರ್ತಾ ಇಲ್ಲ ಕೆಲಸ ಇದೇ ತರ ನೀವು ಮಾಡದೇ ಹೋದ್ರೆ ಮುಂದಿನ ದಿನಗಳಲ್ಲಿ ವೀರಶೈವ ಯುವಕರು ಏನಿದ್ದೀವಿ ವೀರಶೈವ ರುದ್ರಭೂಮಿ ಅಭಿವೃದ್ಧಿ ಸಂಘ ಸ್ಥಾಪಿಸಿ ಭಿಕ್ಷೆ ಎತ್ತಿ ಈ ಕೆಲಸನ ಮುಗಿಸ್ಕೊಂತೀವಿ ಸಂಬಂಧಪಟ್ಟವರು ಇನ್ನ ಒಂದು ತಿಂಗಳ ಕಾಲಾವಕಾಶ ಮಾಡಿಕೊಡಿ ಇಲ್ಲದ ಹೋದ್ರೆ ಭಿಕ್ಷೆ ಎತ್ತಾರಾಗ್ಲಿ ನಾವು ರುದ್ರಭೂಮಿ ಅಭಿವೃದ್ಧಿ ಪಡಿಸ್ತೀವಿ ಸರ್ಕಾರಕ್ಕೆ ಒತ್ತಾಯ ಮುಂಚೆಯಿಂದಾನು ಮಾಡ್ತಾ ಇದೀವಿ ಈಗ್ಲೂ ಹೇಳ್ತಾ ಇದ್ದೀವಿ ಇದು ವೈಯಕ್ತಿಕವಾಗಿ ನಮ್ ಕೈಯಲ್ಲಿ ಮಾಡಕ್ಕಾಗೋ ಕೆಲಸ ಅಲ್ಲ ಸರ್ಕಾರ ಮುಖ್ಯವಾಗಿ ಮಾಡಬೇಕಾಗಿದ್ದು ಸರಿಸುಮಾರು ಹದಿನೈದು ವರ್ಷ ಆಯ್ತು ಈ ಒಂದು ರುದ್ರಭೂಮಿ ಶಾಂಕ್ಷನ್ ಆಗಿ ಅಲ್ಲಿಂದ ಇಲ್ಲಿವರೆಗೂ ಹತ್ತು ಪೈಸದ್ದು ಕೆಲಸ ಆಗಿಲ್ಲ ಸಮಾಜದ್ದು ಒಂದು ಬೋರ್ಡ್ ಇಲ್ಲ ಬೇಲಿ ಇಲ್ಲ ನೀರಿಲ್ಲ ಯಾರಾದ್ರೂ ಒಬ್ರು ಸಮಾಜದವ್ರು ಹೋದಾಗ ನೊಂದು ಬರ್ತಾರೆ ಅಲ್ಲಿ ನೋಡಿ ಆ ಜಾಗ ಇಲ್ಲಿ ತೀರು ಹೋದ್ರನ್ನ ನಾವು ಒಳಗಡೆ ಯಾವ್ ತರಬಹುದು ಯಾವ ತರ ಕರ್ಕೊಂಡ್ ಬರ್ಬೋದು ಜಾಗ ಇಲ್ಲ ಕೆರೆಯಲ್ಲಿ ವೀರಶೈವ ಸಮಾಜದಲ್ಲಿ ಮುಖಂಡರು ಇದಿರೋ ಇಲ್ವೋ ಗೊತ್ತಾಗ್ತಾ ಇಲ್ಲ ಸಮಾಜದಲ್ಲಿ ಸ್ವಲ್ಪ ಏನಾರ ಒಂದು ಅನುಕೂಲ ಮಾಡಿಕೊಟ್ರೆ ಸಹ ಜನ ನೆನೆಸ್ತಾರೆ ಇಂಥವ್ರು ಮಾಡಿಕೊಟ್ರು ಅಂತ ದಯವಿಟ್ಟು ಇದೊಂದು ಕೆಲ್ಸಾನ ಪುಣ್ಯ ಕೆಲಸ ಸಮಾಜದಲ್ಲಿ ಯಾರು ಮುಖಂಡರು ಅಂತ ಇದ್ದೀರಾ ಪಕ್ಷ ಬೇಗ ಮಾಡ್ದಾನೆ ದಯವಿಟ್ಟು ಈ ಅಭಿವೃದ್ಧಿ ಮಾಡಿಕೊಡಿ ಇಲ್ಲ ಅಂದ್ರೆ ಹೇ ಮುಂಚೆ ಹೇಳ್ದಂಗೆ ಭಿಕ್ಷೆ ಎತ್ತುತ್ತೀವಿ ರೋಡ್ ರೋಡ್ ಅಲ್ಲಿ స్మశా అభివృద్ధి అంత కల్సారీ